ಜನಪ್ರಿಯತೆ ತಂದ ಸಂಕಷ್ಟ, ಈ ವಿಷಯದಲ್ಲಿ ಸಾಕಾಗಿ ಹೋಗಿದೆ ಎಂದ AR Rahman. ದೇಶದ ಜನಪ್ರಿಯ ಸಂಗೀತ ಸಂಯೋಜಕರಲ್ಲಿ ಒಬ್ಬರಾಗಿರುವ ಹಾಗೂ ಆಸ್ಕರ್ ಪ್ರಶಸ್ತಿ ವಿಜೇತರಾಗಿರುವ AR Rahman ಅವರ ಕೆಲವೊಂದು ವಿಚಾರಗಳು ಈ ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಹೆಚ್ಚು ಚರ್ಚೆ ಆಗ್ತಾ ಇದೆ. ಅದೆಲ್ಲವೂ ಕೂಡ ನಮಗೆ ಗೊತ್ತಿರುವಂತಹ ವಿಚಾರ. ಅವರ ವೈಯಕ್ತಿಕ ಜೀವನ ಹಾಗೂ ಧರ್ಮಕ್ಕೆ ಸಂಬಂಧಪಟ್ಟಂತೆ ಅವರು ಟ್ರೋಲ್ ಹಾಗೂ ಟೀಕೆಗೆ ಗುರಿಯಾಗ್ತಾ ಇರುವುದು ಸಹ ಕೂಡ ಇದೆ. ಆದ್ರೆ ಸಂಗೀತ ಪ್ರಿಯರು ಅವರ ಸಂಗೀತವನ್ನಷ್ಟೇ ಎಂಜಾಯ್ ಮಾಡಿಕೊಂಡು ಬಂದಿದ್ದಾರೆ. ಈ ರೀತಿ ಇರುವಾಗಲೇ ಕೆಲವೊಂದು ವೈಯಕ್ತಿಕ ಹಾಗೂ ರಹಸ್ಯ ವಿಚಾರಗಳನ್ನ AR Rahman ಅವರು ಹಂಚಿಕೊಂಡಿದ್ದು, ಇದೀಗ ಈ ವಿಚಾರಕ್ಕೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಇಷ್ಟಕ್ಕೂ ಅವ್ರು ಹೇಳಿದ್ದಾದರೂ ಏನು ವೀಕ್ಷಕರೇ? AR Rahman ದೇಶದ ಅತ್ಯಂತ ಜನಪ್ರಿಯ ಸಂಗೀತ ಸಂಯೋಜಕರಲ್ಲಿ ಒಬ್ರು. ಆದ್ರೆ ಪ್ರಸಿದ್ಧಿ, ಹೆಸರು ಹಾಗೂ ಹಣದ ಕಾರಣಕ್ಕೆ ಅವರು ತಮ್ಮ ಕುಟುಂಬದಿಂದ ಹೇಗೆ ದೂರವಾದ್ರು ಅನ್ನುವುದನ್ನ ಹಂಚಿಕೊಂಡಿದ್ದಾರೆ. ಹೌದು, ಭಾರತದಲ್ಲಿ ಕೆಲವು ಗಣ್ಯರಿಗೆ ವಿನಾಕಾರಣ ಪ್ರಾಮುಖ್ಯತೆ ಕೊಡಲಾಗ್ತಾ ಇದೆ ಅಂತ ಪ್ರಸಿದ್ಧಿ ಗಳಿಸಿದವರು ಹೇಳ್ತಿದ್ದಾರೆ. ಹೆಚ್ಚು ಹೆಸರು ಗಳಿಸಿರುವ ಹಾಗೂ ಜನಮಾನಸದಲ್ಲಿ ಜಾಗ ಪಡೆದಿರುವ AR Rahman ಅವರು ತಾವು ಪ್ರಸಿದ್ಧರಾಗಿದ್ದಕ್ಕೆ ಏನೆಲ್ಲ ಕಳ್ಕೊಂಡಿದ್ದೀನಿ ಎನ್ನುವ ಬಗ್ಗೆ ಮಾತನಾಡಿದ್ದಾರೆ. ಹೌದು, ಹಾಗಾದ್ರೆ ಏನೆಲ್ಲ ಕಳೆದುಕೊಂಡಿದ್ದಾರೆ? ಹೆಸರು ಮಾಡಿದ್ರಿಂದ ಗೌಪ್ಯತೆ ಕೊರತೆ ಅಥವಾ ವೈಯಕ್ತಿಕ ಬದುಕಿನ ಕ್ಷಣಗಳನ್ನ ಮುಕ್ತವಾಗಿ ಜೀವಿಸಲು ಸಾಧ್ಯವಾಗಲಿಲ್ಲ ಎಂಬರ್ಥದಲ್ಲಿ ಅವರು ಮಾತನಾಡಿದ್ದಾರೆ. ಇದು ನನ್ನ ವೈಯಕ್ತಿಕ ಜೀವನದ ಮೇಲೆ ಪರಿಣಾಮ ಬೀರಿತ್ತು ಅಂತ ಹೇಳಿದ್ದಾರೆ. ಇದರಿಂದ ನಾನು ನನ್ನ ಕುಟುಂಬದೊಂದಿಗೆ ಹೆಚ್ಚು ಖಾಸಗಿ ಸಮಯವನ್ನ ಕಳೆಯಲು ಸಾಧ್ಯವಾಗಲಿಲ್ಲ, ಹೀಗಾಗಿ ತಮ್ಮ ಕುಟುಂಬದಿಂದ ದೂರವಾದ್ರು ಅಂತ ಹೇಳಿ ಒಂದೊಂದನ್ನ ಬಿಚ್ಚಿಟ್ಟಿದ್ದಾರೆ. AR Rahman ಮತ್ತು ಅವರ ಪತ್ನಿ ಸೈರಾ ಬಾನು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತು ಒಂಬತ್ತು ವರ್ಷಗಳ ದಾಂಪತ್ಯ ಜೀವನಕ್ಕೆ ವಿದಾಯ ಹೇಳ್ಬಿಡ್ತಾರೆ ಇದ್ದಕ್ಕಿದ್ದಂತೆ. ಎಸ್, AR Rahman ಮತ್ತು ಸೈರಾ ಬಾನು ಅವರಿಗೆ ಮುದ್ದಾದ ಮೂರು ಮಕ್ಕಳಿದ್ದಾರೆ. ಕೆಲವು ವಿದೇಶಿ ಸೆಲೆಬ್ರಿಟಿಗಳು ರೆಸ್ಟೋರೆಂಟ್ನಲ್ಲಿರುವಾಗಲೇ ಫೋಟೋ ತೆಗೆದುಕೊಳ್ಳಲು ಕೇಳಿದಾಗ ಆಗಾಗ ಸೇಡನ್ನ ತೀರಿಸಿಕೊಳ್ತಾರೆ. ಆದ್ರೆ ಭಾರತೀಯರು ನಿಜವಾಗಿಯೂ ಹಾಗೆ ಮಾಡುವುದಿಲ್ಲ ಅಂತ ರೆಹಮಾನ್ ಅಭಿಪ್ರಾಯಪಟ್ಟಿದ್ದಾರೆ.
ನಿಖಿಲ್ ಕಾಮತ್ ಅವರೊಂದಿಗೆ ನಡೆದಂತಹ ಒಂದು ಇಂಟರ್ವ್ಯೂ, ಆ ಸಂದರ್ಭದಲ್ಲಿ ಮಾತನಾಡ್ತಾರೆ, ಕೆಲವೊಂದು ವಿಚಾರಗಳ ಬಗ್ಗೆ ಮುಕ್ತವಾಗಿ ಮಾತನಾಡ್ತಾರೆ. ಹಾಗಾದ್ರೆ ಏನೆಲ್ಲ ಮಾತನಾಡಿದ್ರು ಆ ಸಂದರ್ಭದಲ್ಲಿ? ಯಾಕೆ ಕುಟುಂಬದಿಂದ ದೂರವಾದ್ರು ಏಕಾಏಕಿಯಾಗಿ? ಮುದ್ದಾದ ಮೂರು ಮಕ್ಕಳಿದ್ದಂತಹ ಸಂದರ್ಭದಲ್ಲಿ ಏಕಾಏಕಿಯಾಗಿ ಆ ಫ್ಯಾಮಿಲಿಯಿಂದ ದೂರ ಉಳಿದಿದ್ದಾದ್ರು ಯಾಕೆ? ಈ ಒಂದು ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗಳಾಗ್ತಾ ಇದ್ವು. ಅಷ್ಟು ಅದ್ಭುತವಾದಂತಹ ಕುಟುಂಬ ಏಕಾಏಕಿಯಾಗಿ ದೂರ ಆಗೋದಕ್ಕೂ ಕೆಲವೊಂದು ರೀಸನ್ಗಳಿರ್ತಾವೆ. ಸುಮ್ ಸುಮ್ನೆ ಯಾರು ಕೂಡ ದೂರ ಆಗೋದಿಲ್ಲ ಅಥವಾ ಡಿವೋರ್ಸ್ ಅನ್ನ ಕೂಡ ಪಡೆದುಕೊಳ್ಳಲ್ಲ. ಅಂತದ್ರಲ್ಲಿ ರೆಹಮಾನ್ ಅವರು ತಮ್ಮ ಕುಟುಂಬದಿಂದ ದೂರ ಉಳಿದಿದ್ದು ಯಾವ ಕಾರಣಕ್ಕಾಗಿ? ಎಸ್, ಈ ವಿಡಿಯೋ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನಾನು ಬಹಳ ವಿರಳವಾಗಿ ಹೊರಗೆ ಹೋಗ್ತಾ ಇದ್ದೇನೆ ಮತ್ತು ಅಭಿಮಾನಿಗಳು ಈ ರೀತಿ ಮಾಡಿದಾಗ ಸೆಲ್ಫಿ ಕೇಳಲು ಬರುವ ಅಭಿಮಾನಿಗಳೊಂದಿಗೆ ಮಾತನಾಡಲು ನಾನು ಸಿದ್ಧನಾಗಿಯೇ ಇದ್ದೇನೆ ಅಂತ ಹೇಳಿದ್ದಾರೆ. ಇನ್ನು ಕೆಲವೊಮ್ಮೆ ಊಟ ಮಾಡೋದಕ್ಕೂ ಸಾಧ್ಯವಾಗುವುದಿಲ್ಲ ಅಂತ ಹೇಳಿದ್ದಾರೆ. ಯಾಕೆ ಈ ರೀತಿಯಾಗಿ ಮಾತನಾಡ್ತಿದ್ದಾರೆ ಅಂತ ಹೇಳಿ ಕೂಡ ಎಲ್ಲರೂ ಅನ್ಕೊಳ್ಬಹುದು. ಅದರಿಂದ ದೊಡ್ಡದಾದಂತಹ ರೀಸನ್ ಕೂಡ ಇದೆ. ವರ್ಷದ ಬಹುಪಾಲು ನೀವು ಇರುವಂತಹ ಚೆನ್ನೈನಲ್ಲಿ ಊಟಕ್ಕೆ ಹೋಟೆಲ್ಗೆ ಹೇಗೆ ಹೋಗ್ತೀರಿ ಎನ್ನುವ ಪ್ರಶ್ನೆಗೆ ಅವರು ನಿಟ್ಟುಸಿರು ಬಿಟ್ಟಿದ್ದು, ಅದು ನನ್ನ ಜೀವನದ ವಿಪರ್ಯಾಸ. ಯಾರಾದ್ರೂ ನಿಮ್ಗೆ ಊಟ ಮಾಡಲು ಬಿಡದಿದ್ದಾಗ ಕಸಿವಿಸಿಯಾಗುತ್ತದೆ. ಅಲ್ಲದೆ ಅದು ನನ್ನ ಕುಟುಂಬ ವೈಯಕ್ತಿಕ ಜೀವನದ ಮೇಲೆ ನಿಜವಾಗಿಯೂ ಪರಿಣಾಮ ಬೀರುತ್ತೂ ಇದೆ ಅಂತ ಹೇಳಿ ಕೂಡ ಹೇಳ್ಕೊಂಡಿದ್ದಾರೆ. ಅಂದ್ರೆ ಇಲ್ಲಿ ನಮ್ಗೆ ಗೊತ್ತಾಗ್ತಾ ಇರೋ ವಿಷಯ ಏನಪ್ಪಾ ಅಂತಂದ್ರೆ, ಅಭಿಮಾನಿಗಳು ಯಾವಾಗ ಎ ಆರ್ ರೆಹಮಾನ್ ಅವರೊಟ್ಟಿಗೆ ಬಂದು ಫೋಟೋವನ್ನ ತೆಗೆದುಕೊಳ್ತಾರೆ, ಇದರಿಂದ ಪತ್ನಿಗೆ ಎಲ್ಲೋ ಒಂದು ಕಡೆ ಕಿರಿಕಿರಿ ಅನಿಸ್ತಾ ಇತ್ತಂತೆ. ಈಗ ಅಭಿಮಾನಿಗಳು ಒಂದು ಫೋಟೋ ತೆಗೆಯುವಂತಹ ಸಂದರ್ಭದಲ್ಲಿ ಏ ಬೇಡ ಅಂತ ಹೇಳಿ ಯಾರು ಯಾವ ಸೆಲೆಬ್ರಿಟಿಗಳನ್ನು ಕೂಡ ಕಳಿಸೋದಿಲ್ಲ ವಾಪಸ್. ಅದೇ ರೀತಿಯಾಗಿ ಎ ಆರ್ ರೆಹಮಾನ್ ಕೂಡ ತೆಗೆಸ್ಕೊಂಡಿದ್ದಾರೆ. ಅದ್ರಲ್ಲಿ ಏನ್ ತಪ್ಪಿದೆ? ಹಾಗಾಗಿ ನನ್ನ ಕುಟುಂಬ ವೈಯಕ್ತಿಕ ಜೀವನದ ಮೇಲೆ ನಿಜವಾಗಿಯೂ ಪರಿಣಾಮ ಬೀರಿದ್ದಾರೆ. ಮದುವೆಗಳಿಗೆ ಹೋದಾಗ್ಲೂ ಇತರ ಅತಿಥಿಗಳು ಅವರೊಂದಿಗೆ ಫೋಟೋ ತೆಗೆದುಕೊಳ್ಳಲು ತುಂಬಾ ಉತ್ಸುಕರಾಗಿರ್ತಾರೆ, ಖುಷಿಯಾಗಿರ್ತಾರೆ. ನಾವು ನಿಮ್ ಜೊತೆ ಫೋಟೋ ತೆಗೆದುಕೊಳ್ಬೇಕು ಅಂತಿರ್ತಾರೆ. ಹೇಳಿ ಕೇಳಿ ಸಂಗೀತ ಸಂಯೋಜಕ ಅವ್ರ ಜೊತೆ ಫೋಟೋ ತೆಗೆದುಕೊಂಡು ಒಂದು ಸ್ಟೋರಿ ಹಾಕೋದ್ರಲ್ಲಿರುವಂತಹ ಮಜಾನೇ ಬೇರೆ, ಆ ಒಂದು ಕ್ರೇಜೇ ಬೇರೆ ಅಂತ ಹೇಳಿ ಕೂಡ ಅನ್ಕೊಳ್ತಿರ್ತಾರೆ. ಹಾಗಾಗಿ ಸಿ ಯಾರೇ ಈಗ ಸೆಲೆಬ್ರಿಟೀಸ್ಗಳು ರಸ್ತೆಯಲ್ಲಿ ಹೋಗ್ಬೇಕಾದ್ರೂ ಕೂಡ ನಮ್ ಕಣ್ಣಿಗೆ ಅಪ್ಪಿ ತಪ್ಪಿ ಬಿದ್ದು ಬಿಟ್ರು ಕೂಡ ನಾವು ಅವರೊಟ್ಟಿಗೆ ಹೋಗಿ ಫೋಟೋ ತೆಗೆಸ್ಕೊಳ್ಳೋದೇನು, ಅಟ್ಲೀಸ್ಟ್ ಪ್ಲೀಸ್ ಅಂತ ಹೇಳಿ ಫೋಟೋ ಕೊಡಿ, ನಿಮ್ ಜೊತೆ ಫೋಟೋ ತೆಗೆದುಕೊಳ್ಬೇಕು ಅಂತ ಹೇಳಿ ದುಂಬಾಲು ಬೀಳೋದೇನು, ಇವೆಲ್ಲವನ್ನ ಕೂಡ ಆಬ್ವಿಯಸ್ಲಿ ಒಬ್ಬ ಅಭಿಮಾನಿಯಾದವರು ಸರ್ವೇ ಸಾಮಾನ್ಯವಾಗಿ ಮಾಡ್ತಾರೆ. ಅದೇ ರೀತಿಯಾಗಿ ರೆಹಮಾನ್ ಅವರ ಅಭಿಮಾನಿಗಳು ಕೂಡ ಮಾಡಿದ್ದಾರೆ.
ಸೊ ಹಾಗಾಗಿ ಅವರನ್ನ ಊಟ ಮಾಡಲು ಬಿಡುವುದಿಲ್ಲ. ಮದುವೆಯಲ್ಲಿಯೂ ಸಹ ನೀವು ಅಲ್ಲಿಗೆ ಹೋದಾಗ, ನೀವು ಊಟ ಮಾಡುವಾಗ ಜನರು ನಾನು ಫೋಟೋ ತೆಗೆದುಕೊಳ್ಬಹುದಾ ಅಂತ ಸರ್ವೇ ಸಾಮಾನ್ಯವಾಗಿ ಕೇಳ್ತಾರೆ. ತಪ್ಪೇನಿದೆ? ಅಭಿಮಾನಿಗಳು ಕೇಳೇ ಕೇಳ್ತಾರೆ. ಒಬ್ಬ ಸೆಲೆಬ್ರಿಟಿಯನ್ನ ನೋಡಿದ ತಕ್ಷಣ ನಾನು ಊಟ ಮಾಡ್ತಾ ಇದ್ದೇನೆ ಅಂತ ಹೇಳ್ತೇನೆ, ಅವರು ಆದ್ರೆ ನಾವು ಹೋಗ್ತೇವೆ, ನಾವು ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ಜನರ ಒತ್ತಾಯವನ್ನ ವಿವರಿಸಿದ್ದಾರೆ. ಈ ರೀತಿಯಾಗಿ ಮಾಡ್ತಾರೆ. ಈ ತರ ವ್ಯಕ್ತಿ ತಿಂತಾ ಇರಬಹುದು ಮತ್ತು ಅವನಿಗೆ ತನ್ನದೇ ಆದಂತಹ ವೈಯಕ್ತಿಕ ಜೀವನವಿದೆ ಎನ್ನುವುದನ್ನ ಜನರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಆ ವ್ಯಕ್ತಿ ತಿನ್ನುತ್ತಿದ್ದಾನೆ ಅಂತ ಹೇಳಿ ಅವ್ರಿಗೆ ಅರ್ಥನೂ ಆಗೋದಿಲ್ಲ. ಅವನು ಒಬ್ಬ ಜೀವನದಲ್ಲಿ ಮನುಷ್ಯ, ಅವನನ್ನ ನಾವು ಖರೀದಿಸಿಲ್ಲ, ಆದ್ರೆ ನೀವು ಕೂಡ ಖರೀದಿಸಿಲ್ಲ. ಆದ್ರೆ ಆಗ ನೀವು ಅವರ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್, ಎಷ್ಟು ಇಂಪಾರ್ಟೆನ್ಸ್ ಅಂತ ಹೇಳಿ ನಿಮ್ಗೆ ಅರ್ಥವಾಗುತ್ತೆ. ಸೊ ಕೆಲವರು ಅವಕಾಶವನ್ನ ಕಳೆದುಕೊಳ್ಳಲು ಬಯಸುವುದಿಲ್ಲ. ಹಾಗಾಗಿ ನಾನು ಮದುವೆಗಳಲ್ಲಿ ಎಂದಿಗೂ ತಿನ್ನುವುದಿಲ್ಲ ಅಂಡ್ ನಾನು ಅವರಿಗೆ ಹಾರೈಸ್ತೇನೆ ಅಂತ ಕೂಡ ಹೇಳಿದ್ದಾರೆ.